ನನ್ನ ಅಕೌಂಟಲ್ಲಿ 1 ಕೋಟಿ ರೂಪಾಯಿ ದುಡ್ಡಿದೆ. ನಾವು ಮುಂದಕ್ಕೆ ಈ ಥರ ರೆಡಿ ಮಾಡಿ ಮೇಡಮ್, ಯಾಕೆಂದರೆ ಅವರು ಈ ಕೆಲ್ಸಕ್ಕೆ ಹೋಗಿ ನಮ್ಮನ್ನು ಸಾಕ್ತಿದ್ದಾರಲ್ಲ. ನಿನ್ನೆ ವರಾಯಮ್ಮನವರ ಪೂಜೆ ಮಾಡಿದ್ವಿ. ಹಾಗಾಗಿ ದೇವ್ರಿಗೆ ಇಟ್ಟಿದ್ದಿತ್ತು ನೈವೇದ್ಯಕ್ಕೆ. ಈಗ ಎತ್ಕೊಂಡು ಚೆನ್ನಾಗಿ ಬೇಯಿಸಿ ಇವಾಗ ಉಪ್ಪು ಖಾರ ಹಾಕಿ ತಿನ್ನೋಣ ಅಂತ ನನ್ನ ಮಗ್ಳಿಗೆ ಕಟ್ ಮಾಡಿಕೊಡ್ಬೇಕು ಅಂತ ತೊಗೊಂಡು ಬಂದೆ. ಅಮ್ಮ ಬೇಯಿಸಿಟ್ಟಿದ್ರು. ಓ, ಏನಿದು ಕಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಅವ್ರು ಹೆಂಗೆ ಕಟ್ ಮಾಡ್ತಾರೆ? ವಾವ್, ಶಕ್ತಿ ಕಮ್ಮಿ ನನಗೆ ಯಾಕೋ ಈ ನಡುವೆ. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree ಮಾತಾಡ್ತಾ ಇರೋದು. ನಂತರ ಯಾರು ಕೂಡ ಮೋಸ ಹೋಗ್ಬೇಡಿ, ತುಂಬ ಹುಷಾರಾಗಿರಿ. ಯಾರು ಯಾವಾಗ ಯಾವ ಟೈಮಲ್ಲಿ ಯಾಮಾರಿಸ್ತಾರೆ ಅನ್ನೋದು ನಮಗೆ ಗೊತ್ತಿರಲ್ಲ. ತುಂಬ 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 ಹುಷಾರಾಗಿರಿ. ಖಾರವನ್ನು ಸವರಿ ನಿಂಬೆ ಹುಳಿ ಹಾಕೋಣ. ತಗೊಮ್ಮ ಸ್ನೇಹ, ನಿಂಬೆ ಹುಳಿ ಎಲ್ಲ ಹಾಕಿದ್ದೀನಿ ನೋಡು. ಕಣ್ಣು ಪಣ್ಣು ಮುಟ್ಕೊಂಡ್ರೆ ನಾ ಜವಾಬ್ದಾರಿ ಅಲ್ಲ, ಆಯಿತಾ? ತಗೋ. ಹಾಂ, ಇದು ಟಿಶ್ಯೂ ಪೇಪರ್ ತಗೋ. ನೋಡಿ, ಅದಕ್ಕೆ ಈ ಥರ ಮೇಡಮ್ ತಗೋ.
ಕೊಡು ಮಮ್ಮಿ.
ಓ ತಗೊಳ್ಳಿ. ತಪ್ಪಿದ್ರೆ ಏನಾದರೂ ಸ್ವಲ್ಪ ಕ್ಷಮಿಸಿ. ಬನ್ನಿ. ಅದಕ್ಕೆ ನಿನ್ನೆ ಒಂದು ಘಟನೆ ನಡೀತು. ಆ ಘಟನೆ ಏನಂದರೆ, ಚೆನ್ನಾಗಿ ನನ್ನ ಮಗಳು ಹಬ್ಬ ಮಾಡ್ತಿದ್ಲು. ಸ್ವಲ್ಪ ಮಿಸ್ಟೇಕ್ ಆಗಿದ್ರು ಅಲ್ವಾ ಸ್ನೇಹ? ಏನು ಮಾಡ್ತಿದ್ದೆ? ನನ್ನ ಅಕೌಂಟಲ್ಲಿ 1 ಕೋಟಿ ರೂಪಾಯಿ ದುಡ್ಡಿದೆ. ನನ್ನ ಅಕೌಂಟಲ್ಲಿ 1 ಕೋಟಿ ದುಡ್ಡಿದೆ. ಯಾಕೆ ನಗ್ತೀಯಾ? ತುಂಬಾ ಹುಷಾರಾಗಿರಬೇಕು. ನಮ್ಮ ಫೋನನ್ನು ನಮಗೆ ಗೊತ್ತಿಲ್ಲದೆ ಇರುವಂಥ ವ್ಯಕ್ತಿಗಳಿಗೆ ನಮ್ಮ ಫೋನ್ ಕೊಡಬಾರ್ದು. ನಿನ್ನೆ ಮಿಸ್ ಆಗಿದೆ ನನ್ನ ಅಕೌಂಟಲ್ಲಿ ಇರುವಂಥ 1 ಕೋಟಿ ದುಡ್ಡು
ಮಮ್ಮಿ, ಒಂದ್ ಸೈಡ್ ಮಾತ್ರ ಖಾರ ಹಾಕ್ಬಿಟ್ಟು ಇನ್ನೊಂದ್ ಸೈಡ್
ಹೋಗ್ಬಿಡ್ತಾಯಿತ್ತು. ಹಾಕು. ಆಮೇಲೆ ನನ್ನ ಮಗಳು ಅಷ್ಟೇ, ಯಾಕಂದರೆ ಫಿಕ್ಸೆಡ್ ಬೇರೆ ಮಾಡಿದ್ಲ, 1 ಕೋಟಿ ಹೋಗ್ಬಿಡೋದು ಅಲ್ವಾ?
ಅದು ಬ್ಲಿಂಕಿಟ್ ಬಂದ ಹಂಗೆ ಹೋಗ್ಬಿಟ್ಟಿರ್ತಾನೆ.
ಯಾಕೆ ನಿಮ್ಮ ಮಗಳು ವಿಡಿಯೋಗೆ ಬರಲ್ಲ, ವಿಡಿಯೋ ಮಾಡಲ್ಲ ಅಂತಾರೆ, ಯಾವಾಗಲೂ ಕೇಳ್ತಾರೆ. ಜಗಳ ಮಾಡ್ಕೊಂಡಿದ್ದೀರಾ ನೀವು ನಿಮ್ಮ ಮಗಳು ಅಂದರು.
ಹೋಗ್ ಮಮ್ಮಿ, ಬೆಲ್ ಹೊಡಿತಾರೆ ಇವಾಗ.
ಓಡಿದ್ವಿ. ತುಂಬ ಚೆನ್ನಾಗಿದೆ.
ಮಮ್ಮಿ ಹೋಗ್ ಮಮ್ಮಿ ಪ್ಲೀಸ್.
ಏಯ್!
ಹೋಗಿ ಅದೇ ರೋಸ್ ಮೇರಿ.
ಕೊಡು, ಏನು ಮಾಡ್ಬೇಕೀಗ?
ಅದೇ ಅದು ಸ್ಪ್ರೇ ಮಾಡು.
ವಾವ್, ರೋಸ್ಮೆರಿ ಲೀವ್ಸ್ ತರಿಸಿದ್ದೀನಿ. ಇವಾಗ ಇದನ್ನು ನೀರು ಒಳಗಡೆ ಹಾಕಿ ಚೆನ್ನಾಗಿ ಕುದಿಸಿ ಆರಿದ ಮೇಲೆ ಸೋಸ್ಕೊಂಡು ಕೂದಲಿಗೆ ಏರ್ಗೆ ಹಾಕಬೇಕು. ಎಷ್ಟೊಂದು ತರಿಸಿದಾಳೆ ನೋಡಿ, ಒಂದು ವಾರದಲ್ಲಿ ಕೂದಲು ಬೆಳೆದು ಬಿಡ್ಬೇಕು ಇವಳಿಗೆ. ನಂತರ ಯಾರಿಗೂ ಏನೂ ಆಗಬಾರ್ದು, ನಮ್ಮ ಕೈಯಲ್ಲಿರೋ ಫೋನ್ ಯಾರಿಗೂ ಕೊಡಬಾರ್ದು, ಗುರ್ತು ಪರಿಚಯ ಇಲ್ದಿರೋರು ನಮ್ಮ ಫೋನ್ಗಳನ್ನ ಕೊಡಲೇಬಾರ್ದು ಅಂತ ಹೇಳ್ತಾ ಇದ್ದೀನಿ. ನಿನ್ನೆ ನಾನು ಒಂದು ಇದರಿಂದ ಗೂಗಲಿಂದ ಯಾವುದೇ ಸ್ನೇಹ ಆ್ಯಪು,
ಹೇಳ್ಬಾರ್ದು ಅಂತ ತಾನೆ?
ಹಾಂ ಹೌದಲ್ವ, ಕರೆಕ್ಟ್.
ಹ್ಞೂ.
ಅದು ಯಾವುದೋ ಒಂದು ಆ್ಯಪಿಂದ ವಾಶ್ರೂಮ್ನ ಕ್ಲೀನ್ ಮಾಡ್ಸೋಣ ಅಂತ ಹೇಳಿ ಕರೆಸಿದ್ವಿ.
ವಾಶು.
ಸರಿ ಅಂತ ಅವರು ಒಂದು 2 o'clock ಬರ್ತೀನಿ ಅಂದರು. 3:30ಗೆ ಬಂದರು ಒಂದಿಬ್ಬರು. ಬಂದಮೇಲೆ 2 ಬಾತ್ರೂಮ್ಗೆ 1200 ಹೇಳಿದ್ರು. ಸರಿ ಓಕೆ ಅಂತೇಳಿ ನಾನು ನೀಟಾಗಿ ಆ್ಯಸಿಡೆಲ್ಲ ಹಾಕಿ ಏನೇನೋ ಹಾಕಿ ನೀಟಾಗಿ ವಾಶ್ ಮಾಡಿಕೊಡ್ತಾರಲ್ಲ ಅಂತೇಳಿ ಮಾಡೋಕ್ಕೆ ಹೇಳಿದೆ. ಕ್ಲೀನ್ ಆಯಿತು. ರಿವ್ಯೂ ಕೊಡಬೇಕು, ಕೊಡಿ ಮೇಡಮ್ ಫೋನು ಅಂದ. ಇಲ್ಲ ನೀವೇ ಕೊಡಿ ಅಂದ. ನನಗೆ ಅದೇನೋ ಗೊತ್ತಾಗಿಲ್ಲ ಅಂದ್ಬಿಟ್ಟು ನಾನೇನು ಮಾಡಿಬಿಟ್ಟೆ, ಫೋನ್ ಕೊಟ್ಬಿಟ್ಟೆ ಅವನ ಕೈಲಿ. ಅವನು ಏನೋ ಮಾಡಿ ಏನೇನೋ ಮಾಡ್ತಾ ಇದ್ದಾನೆ ಫೋನಲ್ಲಿ, ನನ್ನ ಫೋನಲ್ಲಿ. ಆಮೇಲೆ ಮೇಡಮ್ ಬಾತ್ರೂಮ್ ಹೇಗಿದೆ ನೋಡ್ಕೊಂಬನ್ನಿ ನೋಡ್ಕೊಬನ್ನಿ ಅಂತಿದ್ದಾನೆ. ನನಗೆಲ್ಲ ಒಂದು ಕಡೆ ಮಿಸ್ ಹೊಡೀತು, ಯಾಕೋ ಇವನು ನನ್ನ ಫೋನ್ ಇಸ್ಕೊಂಡಿದ್ದಾನೆ ಅಂದರೆ ಏನೋ ಇರ್ಬೋದು ಅಂತ. ಸರಿ ಅಂದ್ಬಿಟ್ಟು ಇಲ್ಲ ಫೋನ್ ಕೊಡಿ ಅಂದರು. ಆಗೋಯ್ತು ಆಗೋಯ್ತು ಮೇಡಮ್ ಅಂದ. ನಾನಂದೆ ಇಲ್ಲ ಕೊಡಿ ಫೋನು ಅಂದ್ಬಿಟ್ಟು ಫೋನ್ ಇಸ್ಕೊಂಡೆ. ನಿಮ್ದು ಎಷ್ಟು ಅಮೌಂಟು ಅಂದರೆ 1200 ಅಂದರು. ನಾನು ಆಗ ಫೋನ್ಪೇ ಓಪನ್ ಮಾಡಬೇಕಲ್ಲ ಅಂದ್ಬಿಟ್ಟು ಫೋನ್ಪೇ ಓಪನ್ ಮಾಡಿದ್ರೆ ಫೋನ್ಪೇಯಲ್ಲಿ ಆಲ್ರೆಡಿ ನಾನು ಟಕ್ಕಂತ ನನ್ನ ಪಾಸ್ವರ್ಡ್ ಹಾಕಿದರೆ ಸಾಕು ಫೋನ್ಪೇ ಓಪನ್ ಆಗುತ್ತೆ. ಅಲ್ಲಿ ನೋಡಿದ್ರೆ ಪಾಸ್ವರ್ಡ್ ಓಪನ್ ಆಗಿದೆ, ನನ್ನ ನಂಬರ್ ಬೇರೆ ಕಾಣ್ತಾ ಇಲ್ಲ. ಅಲ್ಲಿ ಅವನು ಜಸ್ಟ್ ಮಿಸ್ಸು, ಅವನ ನಂಬರ್ ಏನೋ ಹಾಕೋಕ್ಕೆ ಟ್ರೈ ಮಾಡಿದ್ದಾನೆ. ಅಲ್ಲೇನಾಗಿದೆ, ಸಡನ್ನಾಗಿ ನಾನು ಫೋನ್ ಇಸ್ಕೊಂಡೆ. ಏನಾರು ಬೈ ಚಾನ್ಸ್ ನಾನು ಫೋನ್ ಕೊಟ್ಟು ಬಾತ್ರೂಮ್ ಕ್ಲೀನಾಗಿದೆಯಾ ಇಲ್ವಾ ಅಂತ ನೋಡೋಕ್ಕೆ ಹೋಗಿದ್ರೆ ನನ್ನ ಅಕೌಂಟಲ್ಲಿರುವಂಥ 1 ಕೋಟಿ ಹಣ ಹೋಗ್ಬಿಡ್ತಾಯಿತ್ತು. ಆ ದುಡ್ಡಿಗಿಂತ ನಮ್ಮ ಫೋನಲ್ಲಿ ಇರುವಂಥದ್ದು ಏನಿದೆ ಅದೆಲ್ಲ ಕೂಡ ಅವರು ಟ್ರಾನ್ಸ್ಫರ್ ಮಾಡ್ಕೊಬಿಡ್ತಾಯಿದ್ರು. ಹಂಗಾಗಿ ತುಂಬಾ ಹುಷಾರಾಗಿರಬೇಕು. 1 ಕೋಟಿ ದುಡ್ಡು ಇಲ್ಲ, ಪಾಸಿಟಿವ್ ಆಗಿ 1 ಕೋಟಿ ದುಡ್ಡು ಇತ್ತು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಅದು ಟೈಮ್ ಬರುತ್ತೆ, 1 ಕೋಟಿ ದುಡ್ಡು ಅಕೌಂಟಲ್ಲಿ ಇರೋ ದಿನವೂ ಕೂಡ ಆದಷ್ಟು ಬೇಗ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಾಸಿಟಿವ್ ಆ ಥರ ಆಯಿತು. ಸಡನ್ನಾಗಿ ಅವನ ಮೇಲೆ ಡೌಟ್ ಆಯಿತು. ಗೂಗಲ್ ಪೇಯಿಂದನೇ ಅವನಿಗೆ ಪೇ ಮಾಡಿಬಿಟ್ಟು ಕಳಿಸ್ದೆ. ಆಮೇಲೆ ಮೇಡಮ್ ನಂಬರ್ ಇಟ್ಕೊಳ್ಳಿ, ಏನಾದ್ರು ಇದ್ದರೆ ಕ್ಲೀನಿಂಗ್ ಇದ್ದರೆ ಡೈರೆಕ್ಟು ನನಗೆ ಕಾಲ್ ಮಾಡಿ ಅಂದ. ನನಗೆ ಯಾಕೋ ಇಷ್ಟ ಆಗಲಿಲ್ಲ. ಸರಿ ಓಕೆ ಅಂದ್ಬಿಟ್ಟು ಕಳಿಸ್ದೆ. ನಾವು ಗೂಗಲ್ ಆ್ಯಪಿಂದ ಆ ಕಂಪನಿಯಿಂದ ನಾವು ಕರೆಸಿದ್ದೀವಿ ಅಂದರೆ ಅವ್ರದ್ದು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಅವ್ರು ಎಲ್ಲಿಯವರು ಏನು ಅಂತ ಪ್ರತಿಯೊಂದು ಅಡ್ರೆಸ್ ಇರುತ್ತೆ. ನಾವೇನಾದರೂ ಡೈರೆಕ್ಟ್ ಇವ್ರ ನಂಬರ್ ಇಟ್ಕೊಂಡು ನಾವೇನೋ ಕರೆಸಿ ನಾಳೆ ದಿನ ಹೆಚ್ಚು ಕಮ್ಮಿ ಆದರೆ ತುಂಬ ತೊಂದರೆ ಆಗುತ್ತೆ ಅನ್ನೋದು ನನಗೆ ಒಂದು ಅನುಭವ ಆಯಿತು. ಯಾರು ಕೂಡ ನನ್ನಾಗೆ ನೀವು ಇದು ಮಾಡ್ಕೊಳಕ್ಕೆ ಹೋಗ್ಬೇಡಿ. ಕೆಲವ್ರಿಗೆ ಹೇಳ್ತಾ ಇರೋದು, ಎಲ್ಲರೂ ಇಲ್ಲ, ಕೆಲವರೆಲ್ಲ ತುಂಬ ಬುದ್ಧಿವಂತ ಇರ್ತಾರೆ, ಫೋನೆಲ್ಲ ಕೊಡೋಕ್ಕೆ ಹೋಗಲ್ಲ.
ನನ್ನ ಹತ್ರ ಒಂದು ಸ್ವಲ್ಪ ಕೆಲವರು ದಡ್ರಿರ್ತಲ್ಲ, ಅವ್ರಿಗೋಸ್ಕರ ಹೇಳ್ತಾ ಇರೋದು, ಬುದ್ಧಿವಂತರಾಗೋಣ. ಯಾವತ್ತೇ ಆಗಲಿ ನಮ್ಮ ಕೈಲಿರೋ ಫೋನ್ನ ಅಪರಿಚಿತ ವ್ಯಕ್ತಿಗೆ ಕೊಡಲೇಬಾರ್ದು ಅನ್ನೋದು ನನಗೆ ನಿನ್ನೆ ಒಂದು ಅನುಭವ ಆಯಿತು. ಏನಾದರೂ ಮಿಸ್ಸಾಗಿ ಹೋಗಿದ್ರೆ ಕತೆಗಳು ಬೇರೆ ಬೇರೆ ಆಗ್ತಾಯಿತ್ತು. ಸದ್ಯ ಎಲ್ಲೋ ಒಂದು ಕಡೆ ನನಗೆ ಅವ್ನ ಫೋನ್ ಆಪ್ರೇಟ್ ಮಾಡಿರೋದು ನೋಡಿದ್ಮೇಲೆ ನನಗೆ ಗೊತ್ತಾಯಿತು, ಇವ್ನು ಯಾಕೋ ಸರಿ ಇಲ್ಲ, ಬೇಡ ಫೋನ್ ಇಸ್ಕೊಬಿಡೋಣ ಅಂತ ಟಕ್ ಅಂತ ಫೋನ್ ಇಸ್ಕೊಂಡೆ. ಎಲ್ಲ ಒಳ್ಳೆಯದು. ಅದೇ ಹೇಳಲ್ವ, ಎಷ್ಟೇ ಹುಷಾರಾಗಿದ್ರು ಯಾರಾದರೂ ನಮ್ಮನ್ನ ಕೆಳಗಡೆ ಎಡವಿ ಬೀಳ್ಸೋಕ್ಕೆ ಅಂತಲೇ ಇರ್ತಾರೆ ಅಂತಾರಲ್ಲ, ಹಾಗೆ ಯಾವುದಾದ್ರೂ ಒಂದು ಇದರಲ್ಲಿ ಬಂದೇ ಬರ್ತಾರೆ. ಆದರೆ ನಮ್ಮ ಹುಷಾರಲ್ಲಿ ನಾವಿರಬೇಕು. ತಿನ್ನೋಣ ಇವಾಗ, ಟೈಮ್ ಆಯಿತು.
ಯಾಕೆ ಮುಖ ತಿಂದಿಸ್ಕೊಂಡು ತಿಂತೀಯ?
ನಾನು ಇರೋದೇ ಹಿಂಗೆ ಕಣೆ, ಮೊಕ್ಕ ತಿಂಡ್ರಿಸ್ಕೋತೀಯ ಅಂದರೆ.
ತಿಂದಿಸ್ಕೊಂಡು ತಿಂತಾ ಇದೆಯಾ ಅಂತ ಹೇಳಿದ್ದು.
ಹೌದಾ? ಹೆಂಗೆ ತಿನ್ಬೇಕು ಹೇಳು ಈಗ.
ನೀಟಾಗಿ ತಿನ್ನು.
ನೋಡಪ್ಪ, ಹಿಂಗೆ ಹಿಂಗೆ ತಿಂದರೆ ಮೊಖ ತಿಂದ್ರಿಸ್ದಂಗಂತೆ, ಅದಕ್ಕೆ.
ಲೂಸ್ ಥರ ಆಡ್ಬೇಡ, ಇರಿಟೇಟ್ ಮಾಡ್ತೀಯ.
ನೋಡಪ್ಪ, ನಗ್ನಗ್ತಾ ತಿಂದರೂ ಬೈತಾಳೆ, ಹಿಂಗೆ ತಿಂದರೆ ಮೊಖ ಯಾಕೆ ತಿಂದ್ರಿಸ್ತೀನಿ? ಈಗ ಹಿಂಗೆ ತಿಂತೀನಿ.
ನಾರ್ಮಲಾಗೆ ತಿನ್ನು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಸ್ನೇಹ ಇರಿ. ನೋಡೇಮ್ಮ.
ಏನಾದರೂ ಮಾಡು.
ಏನಾದರೂ ಮಾಡ್ಕೊತಾಳೆ. ನಿನ್ನೆ ಆಗಿದ್ದ ಘಟನೆನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much, bye.